ಈಗ ನಾನು ಸೆಕ್ಯೂರಿಟಿ ಗಾರ್ಡ್ದ ಒಂದು ಸ್ವಲ್ಪ ಪರ್ಮಿಷನ್ ತಗೊಂಡು ಸ್ವಲ್ಪ ಅಲ್ಲಿ ತನಕ ಹೋಗಿ ಬರ್ತೀನಿ. ಹಾಂ ನೋಡ್ರಿ, ಎಂಟ್ರೆನ್ಸ್ ಒಳಗೆ ಬಂದೆ. ನಾನು ಇಲ್ಲಿ ನಮ್ಮ ಮೇಡಮರಿಗೆ ದ್ಯಾವೇರಿ ಸ್ಕೂಲಿಗೆ ಬಿಡೋ ಟೈಮ್ದಾಗ ಎರಡು ವರ್ಷ ಕಂಟಿನ್ಯೂ ತಿರುಗಾಡೀನಿ. ಆದ್ರೆ ನನಗೆ ಎಷ್ಟು ಸಂತೋಷ ಆಗ್ತದಲ್ಲ, ಇದು ನಮ್ಮೂರ್ದು ಏರ್ಪೋರ್ಟ್ ಅಂತೇಳಿ. ಇಲ್ಲಿ ನೋಡ್ಲಕ್ಕ ಒಂಥರ ರೋಮಾಂಚನವಾಗಿ ನೋಡಿ. ಇಲ್ಲಿ ಹೂವಿನ ಗಿಡ ಯಾವ ರೀತಿ ಇಲ್ಲಿ ಎಷ್ಟು ಸುಂದರವಾಗಿ ಕಾಣ್ತದೆ. ಆಜು ಬಾಜು ಗಿಡ, ಲೈಟ್, ಇಲ್ಲಿ ಪಕ್ಕದಲ್ಲಿ ಗಿಡಗಳು ನೋಡಿ ಎಷ್ಟು. ಇದು ಏರ್ಪೋರ್ಟ್ ಯಡಿಯೂರಪ್ಪ ಸಾಹೇಬ್ರ ಮುಖ್ಯಮಂತ್ರಿ ಇದ್ದಾಗ ಬಿಜಾಪುರ ಸಾಹೇಬ್ರ ಆಶೀರ್ವಾದದಿಂದ ಏರ್ಪೋರ್ಟ್ ನಿರ್ಮಾಣ ಆಗಿದೆ. ಅದು ಕಳೆ buranapur ಎಲ್ಲಿ ಅದ ಅಂತೇಳಿ ಯಾರಿಗೂ ಗೊತ್ತಿಲ್ಲ ಬಿಜಾಪುರ ಜಿಲ್ಲಾದಾಗ. ಈಗ ಇದು ಏರ್ಪೋರ್ಟ್ಲಿಂದ ಇಂಟರ್ನ್ಯಾಷನಲ್ ಲೆವೆಲ್ ತನಕ buranapur ಹೆಸರು ಬಂತದ. ನಮಗೂ ಒಂದು ಹೆಮ್ಮೆ, ಖುಷಿ ಅದ. ನೋಡ್ರಿ ಎಷ್ಟು ಒಳ್ಳೆ ಹೆಂಗ್ ಕಾಣ್ತದ, ಎಷ್ಟು ಇಲ್ಲೆಲ್ಲ ಕಾಂಪೌಂಡ್ ಅದ, ಬಾಜು ಕಾಂಪೌಂಡ್ ಹಾಕಿ ಸುಮಾರು ಏಳುವರೆ ನೂರ ಎಕರೆ ಅದ ಇದು ಏರ್ಪೋರ್ಟ್. ಭಾಳ ದೊಡ್ಡ ಏರ್ಪೋರ್ಟ್. ಮಾನ್ಯ ಎಂ ಪಿ ಅವರು ಜಿಗಜಿಣಗಿ ಸಾಹೇಬ್ರು ಭಾಳ ಆಸೆ ಬೋರ್ಡ್ ಕಾಣ್ತದೆ. ಏ ಇಲ್ಲ, ಅದು ಯಡಿಯೂರಪ್ಪ ಸಾಹೇಬ್ರು ಇಲ್ಲೇ ಓಪನಿಂಗ್ ಮಾಡ್ತಾರೆ, ಇಲ್ಲೇ buranapurಕ್ಕೆ ಆಗ್ಬೇಕಿದು ಅಂತ ಹೇಳಿ ಎಲ್ಲ ಅವ್ರು ಮುಖ್ಯಮಂತ್ರಿ ಆದಾಗ ಮತ್ತೊಮ್ಮೆ ಇಲ್ಲೇ ಇನ್ನೊಂದು ಈ ಬಿಜಾಪುರ ಭಾಳ ಒಳ್ಳೆ ರೀತಿ. ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಇದು ಇಲ್ಲಿ ತನಕ ವಾಚ್ಮನ್ಗಳು ಹೇಳ್ಯಾರ, ಮುಂದೆ ಹೋಗ್ಬೇಡ್ರಿ, ಆಫೀಸ್ ತನಕ ಒಯ್ತಾರ ಅಂತ ಹೇಳಿ. ಇಲ್ಲಿ ಹಾಕ್ಯಾರಲ್ಲ, ಇದು ಲಾಸ್ಟ್ ಇಲ್ಲಿ ಇಲ್ಲಿ ಹೊಳ್ಳಿ ವಾಪಸ್ ತಗೋ ಅಂತ ಹೇಳ್ತಾರ ಅವ್ರು. ಅದಕ್ಕೆ ಇನ್ನು ನೆಕ್ಸ್ಟ್ ಅಲ್ಲಿ ಎಲ್ಲ ಆಫೀಸ್ದು ಇಲ್ಲಿ ನೀರಿನ ಟಾಕಿ ಕಟ್ಯಾರ ನೋಡ್ರಿ, ಭಾಳ ದೊಡ್ಡ ನೀರಿನ ಟಾಕಿ ಅದು. ಇಲ್ಲಿ ಸಿಟಿದು ಕನೆಕ್ಷನ್ ಅದ ನೀರಿನ ಟಾಕಿ ಅದು. ಇದು ಎಲ್ಲ ಬೋರ್ಡ್ ಗೀರ್ಡ್ ಎಲ್ಲ ಕುಂದ್ರಿಸಿ ನೋ ಪಾರ್ಕಿಂಗ್. ಇಲ್ಲೆಲ್ಲ ಒಂದ್ ಶೆಡ್ ಅದ. ಅಲ್ಲಿ ಅಲ್ಲಿ ಬಿಲ್ಡಿಂಗ್ಗಳು ಅದಾವೆಲ್ಲ. ಅದು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ, ತೋರಿಸ್ತೀನಿ. ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಯಾರ, ಭಾಳ ದೊಡ್ಡ. ನೋಡ್ರಿ ಎಷ್ಟ್ ಚಂದ ಕಾಣ್ತದ ಇದು. ಬಸವಣ್ಣನವರ ಮಂಟಪ ತರಾನೇ ಕಾಣ್ತದ, ಅದೇ ರೀತಿಯಿಂದ ಮಾಡ್ಯಾರ. ಮತ್ತೆ ಇದಕ್ಕೆ ಬಸವೇಶ್ವರ ಏರ್ಪೋರ್ಟ್ ಅಂತ ಹೇಳಿ ಹೆಸರಿಟ್ಟಾರ. ಅಲ್ಲಿ ಮುಂದ್ ಕಾಣ್ತದಲ್ಲ, ಅದನ್ನ ತಮ್ಮ ಜೊತೆ ಹಂಚ್ಕೋತೀನಿ. ಇಲ್ಲಿ ಹೈಮಾಸ್ ಕುಂಡ್ಸ್ಯಾರ. ಇಲ್ಲಿ ಮುಂದೆಲ್ಲ ಸೆಂಟ್ರದಾಗ ಗಾರ್ಡನ್ ಅದ.
ಆದ್ರೆ ಅಲ್ಲಿ ಆಫೀಸ್ ಅದ, ಪಾಪ ಅವರಿಗೆ ಬೈಸ್ಬಾರ್ದಲ್ಲ ವಾಚ್ಮನ್ಗಳಿಗೆ. ಇದನ್ನು ನೆಕ್ಸ್ಟ್ ವಿಡಿಯೋದಾಗ ಹಚ್ಕೋತೀನಿ. ಅಲ್ಲಿವರೆಗೆ ಸ್ವಲ್ಪ ಕಾಯಿರಿ. ಅಲ್ಲೆಲ್ಲ ಬಿಲ್ಡಿಂಗ್ಗಳು ತೋರಿಸ್ತೀನಿ ನಿಮಗೆ, ಅಲ್ಲೆಲ್ಲ ಅದಾವು. ಮತ್ತು ರನ್ವೇ ತೋರಿಸ್ತೀನಿ. ಈಗ ನಾನು ಗಾಡಿ ಬಳಸ್ತೀನಿ. Thank you.